ಓ, 2025 ಹೊಸ ವರ್ಷ, ಹೊಸ ಲವರ್ ಹುಡುಕಿರಿ ಹೆಂಗ? ನಾನು ಹುಡ್ಕಕ್ ಟ್ರೈ ಮಾಡಾಕತ್ತೀವ್ರಿ ಈಗ.
ನಿನ್ನೆ ಕೈ ಕೊಟ್ಟು ಹೋಗ್ಯದ್ರಿ ಒಂದು, ಈಗ ಹುಡುಕ್ಯಾಡವ್ನ ಇವತ್ತು. ಹಾ, ಓಕೆ, ನಿಮ್ಮೆಲ್ಲ ಅಪೇಕ್ಷೆ ಗೀತೆಗಳನ್ನ ಹಾಡುವಂತಹ ಒಂದು ತಂಡ ಇದು ಕಲಾಸಿಂಚನ ಮೆಲೋಡೀಸ್. ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚು ಸೆಲೆಬ್ರಿಟಿಗಳನ್ನು ಹಾಕಿಕೊಂಡು ಮಾಡುತ್ತಿರುವ ಏಕೈಕ ವಾದ್ಯಗೋಷ್ಠಿ ಅದು ಕಲಾಸಿಂಚನ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಓಕೆ, ಬನ್ನೀಗ ಲಕ್ಷ್ಮಿಯವರು ಹಾಗೆ ಮ್ಯೂಸಿಕ್ ಮೈಲಾರಿ ಅವರು ಒಂದು ಗೀತೆಯನ್ನು ತರ್ತಾ ಇದ್ದಾರೆ. ಅದಕ್ಕಿಂತ ಪೂರ್ವದಲ್ಲಿ ಒಂದು ಮಾತು ಹೇಳಿಕ್ಕೆ ಇಷ್ಟಪಡ್ತೀನಿ. ನಾವೆಲ್ಲ ಇಷ್ಟೊಂದು ಖುಷಿ ಸಂಭ್ರಮ ಸಂತೋಷವನ್ನ ಆಚರಿಸಬೇಕಾದ್ರೆ ನಮ್ಮನ್ನೆಲ್ಲ ಸಂತೋಷ ಸಂಭ್ರಮ ಸಡಗರದಲ್ಲಿ ಬಿಟ್ಟು ಇವತ್ತು ನಮ್ಮ ದೇಶದ ಗಡಿಯನ್ನ ಕಾಯ್ತಿರುವಂತಹ ವೀರ ಯೋಧರಿಗೆ ದಯವಿಟ್ಟು ಜೋರಾದ ಚಪ್ಪಾಳೆ ತಟ್ಟೋಣ ಬಂಧುಗಳೇ. ನಮ್ಮ ದೇಶದ ಮೊದಲೇ ಕಣ್ಣು ಅಂತ ಹೇಳಿಕ್ಕೆ ಇಷ್ಟಪಡ್ತೇವೆ. ಹಾಗೆ ಇನ್ನೊಂದು ಮಾತು, ಒಬ್ಬರು ಪೊಲೀಸ್ನವರಾದ್ರೆ 4 ಜನ ಕೈದಿಗಳು ಹಿಡಿಬಹುದು, ಒಬ್ಬರು ಲಾಯರ್ ಆದ್ರೆ 4 ಜನರಿಗೆ ನ್ಯಾಯ ಕೊಡಿಸಬಹುದು, ಒಬ್ಬರು ಡಾಕ್ಟರ್ ಆದ್ರೆ 4 ಜನರ ವಾಸಿ ಮಾಡಬಹುದು, ಒಬ್ಬರು ಇಂಜಿನಿಯರ್ ಆದ್ರೆ ಹಬ್ಬಬ್ಬ 4 ಬಿಲ್ಡಿಂಗ್ ಅನ್ನ ಕಟ್ಟಬಹುದು. ಆದರೆ ಒಬ್ಬ ರೈತ ಆದ್ರೆ ಇಷ್ಟು ಜನರಿಗೆಲ್ಲ ಅನ್ನ ಹಾಕುವುದು ಅಂತ ಮಾತು ಯಾವತ್ತು ಸತ್ಯ. ರೈತರನ್ನ ಪ್ರೀತಿಸ್ರಿ, ಗೌರವಿಸ್ರಿ, ಪ್ರೋತ್ಸಾಹಿಸ್ರಿ ಅಂತ ಹೇಳ್ತಾ ನಾವೆಲ್ಲ ಸಾವಿರಾರು ಪಿಕ್ಚರ್ಗಳನ್ನ, ಸಾವಿರಾರು ಭಾಷೆಯ ಸಾವಿರಾರು ಪಿಕ್ಚರ್ಗಳನ್ನ ನೋಡಬಹುದು. ಆದ್ರೆ ತಂದಿ ಅಂತ ಹೀರೋ ನಮಗೆ ಎಲ್ಲಿ ಸಿಗುದಿಲ್ಲ. ಹಂಗ ಸಾವಿರಾರು ದೇವಸ್ಥಾನ ಹುಡುಕಾಡಿದ್ರು ಕೂಡ ತಾಯಿ ಅಂತ ದೇವರು ನಮಗೆ ಎಲ್ಲಿ ಸಿಗುದಿಲ್ಲ. ದಯವಿಟ್ಟು ತಂದೆ ತಾಯಿನ ಪ್ರೀತಿಸ್ರಿ, ಗೌರವಿಸ್ರಿ, ಪ್ರೋತ್ಸಾಹಿಸ್ರಿ ಅಂತ ಹೇಳ್ತಾ ಮುಂದಿನ ಗೀತೆ ಕೇಳಿ ಆನಂದಿಸಿ. ಗೌರ್ಮೆಂಟ್ ನೌಕರಿ ಇರಬೇಕು, ಅಗರ್ಭ ಶ್ರೀಮಂತ ಇರಬೇಕು, 25 ಎಕರೆ ಹೊಲ ಇರಬೇಕು, ಮಾರುತಿ ಕಾರ್ ಇರಬೇಕು, ಬಿಲ್ಡಿಂಗ್ ಮ್ಯಾಗ ಬಿಲ್ಡಿಂಗ್ ಇರಬೇಕು.
ಹೌದ.
ಗಂಡನ ಮನಿ ಹೊರಸಲಾ ದಾಟಿದ್ರೆ ಎದುರಿಗೆ ಅತ್ತೆ ಮಾವನ ಫೋಟೋ ಗುಂಟಕ್ಕೆ ಬಡದ ಹಾರ ಹಾಕಿದ್ರೆ ಮಾತ್ರ ಅಂತ ಹುಡುಗರು ಸೆಲೆಕ್ಟ್ ಮಾಡ್ಕೊಳತ್ತಾರ.
ಏ ಇಲ್ಲ, ನಾವೇನ್ ಹಂಗ ಅಂದಿಲ್ಲಲ್ಲ.
ಅದಕ್ಕೆ ನಮ್ಮ ಹುಡುಗರು ಹುಷಾರಾಗಿರ್ರಿ. ತಂದೆ ತಾಯಿ ಹೇಳುವಂತ ಹುಡುಗಿನ ಮದುವೆ ಮಾಡ್ಕೊರಿ, ಜೀವನ ಚಂದ ಇರ್ತೈತಿ. ಯಾಕಂದ್ರ ಅವ್ರಿಗೆ ಒಬ್ಬ ಮಗ ಕಳ್ಕೊಂಡ್ರೆ ಇನ್ನೊಬ್ಬ ಮಗ ಸಿಗುದಿಲ್ಲ. ಇಂತ 10 ಹುಡುಗಿಯರು ಹೋದ್ರೆ ಏನಾಯ್ತ, 11ನೇ ಹುಡುಗಿ ತರೋ ಶಕ್ತಿ ದೇವ್ರ ನಮಗ್ ಕೊಡ್ತಾನೆ. ಬರ್ಲಿ ಜೋರಾದ ಚಪ್ಪಾಳೆ.
ಸಿಗಂಗಿಲ್ಲದ ಅಪರೂಪ, ಪುಣ್ಯ ಮಾಡಿ ಬರ್ಬೇಕು.
ನಿನಗ
ಹಾ, ಹಿಮಾಲಯದೊಳಗ 5 ವರ್ಷ ತಪಸ್ ಕೂತು ಪುಣ್ಯ ಮಾಡಿ ಪಡಿಬೇಕು.
ಸಮಯ ಬಂದ್ರ ಲಾಕಪದಲ್ಲಿರುವಂತ ಕೈದಿಗಳು ನಂಬ್ರಿ, ಸಮಯ ಬಂದ್ರ ಲಾಕಪದಲ್ಲಿರುವ ಕೈದಿಗಳು ನಂಬ್ರಿ, ಆದ್ರ ಮೇಕಪ್ ಮಾಡ್ಕೊಂಡು ಹುಡುಗಿಯರನ್ನ ಒಟ್ಟ ನಂಬಕ್ ಹೋಗ್ಬೇಡ.
ನೋ ಚಾನ್ಸ್, ನಾವ್ ಮೇಕಪ್ ಮಾಡ್ಕೊಳ್ಳೋದಿಲ್ಲ. ಆಕ್ಚುಲಿ ನಾವ್ ಹೆಣ್ಮಕ್ಳು ಬರ್ತೀವ ಅಂತ ಹೇಳಿ ಟಾಪ್ ಟಿಪ್ ಆಗಿ ಒಂದ್ ತಾಸ್ ಮೇಕಪ್ ಮಾಡ್ಕೊಂಡ ಕನ್ನಡಿ ಮನ ನಿಂತ ಜೀನ್ಸ್ ಅಲ್ಲಿ ಇಲ್ಲಿ ಹರಿದ ಪ್ಯಾಂಟ್ ಹಾಕೊಂಡ್ ಬಂದಿರ್ತೀವಿ.
ಹಾ, ಫ್ಯಾಷನ್ ಯುಗ ರೀ. ಇತ್ತಿತ್ತೊಳಗ ನಡೆದ ಘಟನೆ ಹೇಳ್ತೀನಿ ನಿಮಗ. ಹೊಸದಾಗಿ ಮದುವೆ ಆದಂತ ಸೊಸಿರಿ ಅತ್ತಿ ಮುಂದ ಈಕಿನಗತ್ಲೆ ಜೀನ್ಸ್ ಪ್ಯಾಂಟ್ ಹಾಕೊಂಡು ಟಿಂಕ್ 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 ಸುಮ್ ಹೋಗಂಗಿಲ್ರಿ. ಅತ್ತಿ ನೋಡಿ ಮೂಗು ಮುರಿದು ಒಳಗ್ ಹೊಂಟಳ, ಅತ್ತಿಗೆ BP ನೆತ್ತಿಗೇರಿತ್ತು. ಮಗನಿಗೆ ಕರೆದಲ್ಲ, ಬಾರೋ ಇಲ್ಲಿ ಹೇಳ್ತಿಲ್ಲ ನೀನ್ ಹೆಂಡತಿಗೆ. ನನ್ನ ಮುಂದೆ ಬಂದಕ್ಕಿಕ್ಕಿ ನನ್ನ ಮುಂದೆ ಜೀನ್ಸ್ ಪ್ಯಾಂಟ್ ಹಾಕೊಂಡು ಮೆರವಣಿಗೆ ಮಾಡ್ತಾಳ, ಇಟ್ರೆ ಸೊಕ್ಕಿರ್ಬೇಕು ಹೋದಳಕ್ಕಿ. ಮಗಂದ ಇವ ಯಾಕೆ ಸಿಟ್ಟಿಗೆ ಬರ್ತಿ, ದಿನ ಬದಲಾಗ್ಯಾವ. ಆಕಿ ಜೀನ್ಸ್ ಪ್ಯಾಂಟ್ ಹಾಕೊಂಡ್ರೆ ನಿನ್ಗೆ ಯಾಕೆ ಸಿಟ್ಟು ಬರ್ತದ ಅಂದ ಮಗ. ಅವ್ರ ಅವ್ವ ಅಂದಳು, ಯಪ್ಪ ಆಕಿ ಜೀನ್ಸ್ ಪ್ಯಾಂಟ್ ಹಾಕೊಂಡಿದ್ದಕ್ಕೆ ನನಗೆ ಸಿಟ್ಟು ಬಂದಿಲ್ಲ, ನನ್ನ ಪ್ಯಾಂಟ್ ಯಾಕೆ ಹಾಕೊಂಡ್ ಹೊಂಟಾಳ ಹೇಳಕ್ಕೆ ಅಂದಳು.
ನೋಡು ಖಾಲಿ.
ಇಂಥ ಕಾಲಮಾನ ಬದಲಾಗಿಬಿಟ್ಟೈತಿ. ಅದಕ್ಕೆ ಹೇಳೋದು, ಹುಡುಗಿಯರು ಇರ್ತಾರ ಬಾಳ ಬಾಳ ಜಾನ, ಹುಡುಗರ ಮುಖ ನೋಡಿ ಹೇಳ್ತಾರ ಶಕುನ. ಇವ್ರು ಅವನು ಮಾಡೋದೆಲ್ಲ ಇವ್ರು ಬರೀ ಪ್ಯಾಷನ್, ಇವ್ರಿಗೆ ಏನು ಗೊತ್ತರಿ ನಮ್ಮಂತ ಹುಡುಗರಿಗೆ ಆಗೋ ಟೆನ್ಷನ್ ಅಂತ ಹೇಳ್ತಾ ಬನ್ನಿ. ಇದು ಕಲಾಸಿಂಚನ ಮೆಲೋಡಿ ತಂಡದ ಈಗ ಮತ್ತೊಂದು ಫಿಲ್ಮಿ ಗೀತೆಯನ್ನ ತೆಗೆದುಕೊಂಡು ಬರ್ತಾ ಇದ್ದೇವೆ. ಇದು ಹಿರಿಯರಿಗೋಸ್ಕರ. ಕನ್ನಡದ ಕಣ್ಮಣಿ ಮೇರು ನಟ ವರನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಗೀತೆನ ಈಗ ಹೊಸ ಬೆಳಕು ಚಿತ್ರದ ಗೀತೆಯನ್ನ ತೆಗೆದುಕೊಂಡು ಬರ್ತಾ ಇದ್ದೇನೆ, ಕೇಳಿ ಆನಂದಿಸಿ. ಇದಾದ ನಂತರ ಮತ್ತೆ ನಮ್ಮ ಮೈಲಾರಿ ಅವರ ಧ್ವನಿಯಲ್ಲಿ ಜವಾರಿ ಜಾನಪದ ಗೀತೆಗಳು.
ಹಲೋ, ಬರ್ಲಿ ಒಂದು ಜೋರಾಗಿ ಚಪ್ಪಾಳೆ. ನಮ್ಮ ಗಂಡು ಮಕ್ಕಳು ಯಾರ್ಯಾರು ಜೋರಾಗಿ ಚಪ್ಪಾಳೆ ತಟ್ಟಂಗಿಲ್ಲ, ನಿಮ್ಗೆಲ್ರಿಗೂ ಕೂಡ ನಿಮ್ಮ ನಿಮ್ಮ ಹಳ್ಳಿ ಲವರ್ ಮ್ಯಾಗ ಆಣಿ. ಓ, 2025 ಹೊಸ ವರ್ಷ, ಹೊಸ ಲವರ್ ಹುಡುಕಿರಿ ಹೆಂಗ? ನಾನು ಹುಡ್ಕಕ್ ಟ್ರೈ ಮಾಡಕತ್ತೀವ್ರಿ ಈಗ.
ನಿನ್ನೆ ಕೈ ಕೊಟ್ಟು ಹೋಗ್ಯದ್ರಿ ಒಂದು, ಈ ಹುಡುಕ್ಯಾಡವ್ನ ಇವತ್ತು. ಓಕೆ. ಬಿಸಿಲಿನ ತಾಪಕ್ಕಿಂತ ನಿನ್ನ ತಾಪ ಹೆಚ್ಚಾತ ಗೆಳತಿ, ಬಿಸಿಲಿನ ತಾಪಕ್ಕಿಂತ ನಿನ್ನ ತಾಪ ಹೆಚ್ಚಾತ ಗೆಳತಿ, ನಿನ್ನ ತಾಪ ಹೆಚ್ಚಾಗಿ ತಲಿ ಹಾಪಾಗಿ ರಾತ್ರಿ ಮಾಪ ಮ್ಯಾಲ ಮಾಪ ಬಂದ ನೈಟಿ ಓಟಿ ಹೆಚ್ಚಾತ ಗೆಳತಿ, ಓಟಿ ಹೆಚ್ಚಾತ. ಓಕೆ, ಬನ್ನಿ ಒಂದು ಹಿರಿಯರ ಸಲುವಾಗಿ ಒಂದು ಗೀತೆ ಕೇಳಿ.
ಹಲೋ, ಹೌದಾ? ಗೋವಾ ಬ್ರಾಂಡ.
ಹ್ಯಾಪಿ ನ್ಯೂ ಇಯರ್ದಾಗ ಮನಗಸೈತೆ ಅದು. ಹೊಸ ಬೆಳಕು ಮೂಡುತ್ತಿದೆ, ಬಂಗಾರದ ಅರಸ ಬೀರುತ್ತ ಆಕಾಶದಿ ಓಡಾಡುತ್ತ ಅತ್ತ ಇತ್ತ ಸುತ್ತ ಮುತ್ತ ಚೆಲ್ಲಿದ ಕಾಂತಿಯ ರವಿ ಕಾಂತಿಯ. ನಗುತ್ತಲಿದೆ ತಣ್ಣನೆ ಗಾಳಿ ಪರಿಮಳ ಹೀರಿ, ಅಲ್ಲಿ ಇಲ್ಲಿ ಹೂವ ಕಂಪ ಹರಡುತ್ತಲಿದೆ, ಬಳ್ಳಿಯಲ್ಲಿ ಮೊಗ್ಗು ಹಿಗ್ಗಿ ನಗುತ್ತಲಿದೆ. ತಣ್ಣನೆ ಗಾಳಿ ಪರಿಮಳ ಹೀರಿ, ಅಲ್ಲಿ ಇಲ್ಲಿ ಹೂವ ಕಂಪ ಹರಡುತ್ತಲಿದೆ. ಹಕ್ಕಿ ಮುಗಿಲನ್ನು ನೋಡಿ ಬೆಳಕು ಬಂತೆಂದು ಹಾಡಿ, ಹಕ್ಕಿ ಮುಗಿಲನ್ನು ನೋಡಿ ಬೆಳಕು ಬಂತೆಂದು ಹಾಡಿ, ರೆಕ್ಕೆ ಬಿಚ್ಚಿ ಮೇಲೆ ಚಿನ್ನಿ ಬಾನಿಗೆ ಹಾರಿದೆ. ಹೊಸ ಬೆಳಕು
ಮೂಡುತ್ತಿದೆ.
ಮೆಲೋಡಿ.